ಗಂಗಾರಾಮಯ ದೇವಸ್ಥಾನ, ಕೊಲಂಬೋ, ಶ್ರೀಲಂಕಾ. ಗಂಗಾರಾಮಯ ದೇವಸ್ಥಾನ ಶ್ರೀಲಂಕಾದ ಕೊಲಂಬೋದಲ್ಲಿರುವ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಆಧುನಿಕ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಮಿಶ್ರಣವಾಗಿದೆ. ಬೈರಾ ಸರೋವರದ ಮಧ್ಯಭಾಗದಲ್ಲಿದೆ. ದೇವಾಲಯದ ವಾಸ್ತುಶಿಲ್ಪವು ಶ್ರೀಲಂಕಾ, ಥಾಯ್, ಭಾರತೀಯ ಮತ್ತು ಚೀನಿ ವಾಸ್ತುಶಿಲ್ಪದ ವೈವಿಧ್ಯಮಯ ಮಿಶ್ರಣವನ್ನು ಹೊಂದಿದೆ. ವಸ್ತು ಸಂಗ್ರಹಾಲಯ, ಗ್ರಂಥಾಲಯ, ವಸತಿ ಸಭಾಂಗಣ, ಶೈಕ್ಷಣಿಕ ಸಭಾಂಗಣ, ಧ್ಯಾನ ಮಂದಿರವನ್ನು ದೇವಾಲಯ ಒಳಗೊಂಡಿದೆ. ಕೊಲಂಬೋ ಶ್ರೀಲಂಕಾ ದೇಶದ ಅತ್ಯಂತ ದೊಡ್ಡ ನಗರ. ಇದು ಗಂಗಾರಾಮಯವು ಬೌದ್ಧ ಪೂಜಾ ಸ್ಥಳ ಮತ್ತು ಕಲಿಕಾ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ದೇವಾಲಯ ಅತ್ಯಂತ ವಿಶಿಷ್ಟವಾಗಿ ಆಕರ್ಷಕವಾಗಿದೆ. ದೇವಸ್ಥಾನದ ಎಲ್ಲ ಕಡೆಗಳಲ್ಲೂ ವಿವಿಧ ಬಣ್ಣಗಳಿಂದ ಕೂಡಿದ ವಿಗ್ರಹಗಳು, ಹೂಗಳು, ಮಧ್ಯಭಾಗದಲ್ಲಿ ದೊಡ್ಡದಾದ ಬುದ್ಧನ ವಿಗ್ರಹವಿದೆ. ಬಹಳ ದೊಡ್ಡದಾದ ವಸ್ತು ಸಂಗ್ರಹಾಲಯವಾಗಿದ್ದು ಪೂರ್ತಿಯಾಗಿ ವಿವಿಧ ಶೈಲಿಗಳಲ್ಲಿರುವ ಬುದ್ಧನ ವಿಗ್ರಹಗಳಿವೆ. ದೇವಾಲಯದ ಮಧ್ಯಭಾಗದಲ್ಲಿ ಬೆಳ್ಳಿಯ ಪಿರಮಿಡ್ ನೋಡಬಹುದು. ಅದ್ಭುತವಾದ ಕಲಾತ್ಮಕ ವಸ್ತುಗಳಿಂದ ಕೂಡಿದ್ದು ಚಿನ್ನದ ಬುದ್ಧನ ವಿಗ್ರಹಗಳು, ಚೈನಾದ ಹೂದಾನಿಗಳು, ಸಿಂಹ, ಆನೆ, ಬಾತುಕೋಳಿ ಮುಂತಾದವುಗಳನ್ನು ನೋಡಬಹುದು. ಪ್ರವೇಶಿಸುವ ಬಾಗಿಲು ಅದ್ಭುತವಾದ ಸೂಕ್ಷ್ಮವಾದ ಮರದ ಕೆತ್ತನೆ ಕೆಲಸಗಳಿಂದ ಕೂಡಿದೆ. ಇಲ್ಲಿ ನಾವು ಆ ವಸ್ತು ಸಂಗ್ರಹಾಲಯವನ್ನು ನೋಡ್ತಾ ಹೋಗ್ತಾ ಇದ್ವಿ. ಚಿನ್ನದ ಒಂದು ಮಂಟಪ ಇಲ್ಲಿ ನಾವು ನೋಡಬಹುದು. ಮುಂದೆ ಶ್ರೀಲಂಕಾದಲ್ಲಿರುವ ಅನಾಥ ಆನೆಗಳಿಗೆ ಆಶ್ರಯ ಕಲ್ಪಿಸುವ ಶರಣಾಲಯವನ್ನು PinnawalaA ಎಲಿಫೆಂಟ್ ಆರ್ಫನೇಜ್ ಎನ್ನುತ್ತಾರೆ. ಪೆರೇಡ್ ಹೋಗುವಂಥದ್ದು ನೋಡಬಹುದು. ಮಾ ಒಯ ನದಿಯಲ್ಲಿ ಪ್ರತಿದಿನ ನೀರಾಟವಾಡಿಕೊಂಡು ರಸ್ತೆಯಲ್ಲಿ ತುಂಟಾಟ ಮಾಡಿಕೊಂಡು ರಸ್ತೆಯ ಎರಡೂ ಪಕ್ಕದಲ್ಲಿ ನಿಂತಿರುವ ಪ್ರೇಕ್ಷಕರು ಕೊಂಡ ತಿಂಡಿ ಮೆಲ್ಲುತ್ತಾ ತಮ್ಮ ಕಪ್ಪನೆಯ ಮೈ ಬಿಸಿಲಿಗೆ ಮಿಂಚಿಸುತ್ತಾ ನಡೆಯುವ ಪೆರೇಡ್ ನೋಡಿಯೇ ಆನಂದಿಸಬೇಕು. ಇದೊಂದು ಅದ್ಭುತವಾದ ಆನೆಗಳ ಒಂದು ಆಶ್ರಯಧಾಮ. ಇಲ್ಲಿ ಲಾಲನೆ ಪಾಲನೆ ಪೋಷಣೆ ಕೂಡ ಇಲ್ಲಿ ನಡೆಯುತ್ತದೆ. ಸಣ್ಣ ಪುಟ್ಟ ಮರಿಗಳಿಗೂ ಕೂಡ ಇದೊಂದು ಅದ್ಭುತವಾದಂಥ ಒಂದು ಆಶ್ರಯಧಾಮ. ಪ್ರತಿದಿನ ನೀರಾಟವಾಡಿಕೊಂಡು ರಸ್ತೆಯ ಮಧ್ಯಭಾಗದಲ್ಲಿ ನಡೆದು ಹೋಗುವ ದೃಶ್ಯವೇ ನೋಡಲು ಬಲು ಚೆಂದ. ಇದು ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.